ಆತ್ಮೀಯ ವಿದ್ಯಾರ್ಥಿ ಪಾಲಕರೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ತಾವೇನಾದರೂ 2025ರ ಒಂದು ಮುರಾರ್ಜಿ ಅಥವಾ ಒಂದು ಕಿತ್ತೂರಾಣಿ ಚೆನ್ನಮ್ಮ ಅಥವಾ ಇನ್ನಿತರೆ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಬರೀಬೇಕು ಅಂದ್ಕೊಂಡ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ವಿದ್ಯಾರ್ಥಿಗಳು ಈಗಾಗಲೇ 2024ರ ಮುರಾರ್ಜಿ ಫಲಿತಾಂಶ ಫಸ್ಟ್ ರೌಂಡನ್ನು ಬಿಟ್ಟಿದ್ದಾರೆ. ಯಾರು ಅದನ್ನು ಚೆಕ್ ಮಾಡಿಲ್ಲ, ಕ್ರೈಸ್ ಈ ವೆಬ್ಸೈಟಿಗೆ ಹೋಗಿ ಅದನ್ನು ನೀವು ಸೆಲೆಕ್ಷನ್ ಲಿಸ್ಟನ್ನು ನೋಡ್ಬೋದು. ಹಾಗಾದರೆ ತಾವೇನಾದರೂ ಈಗ ನೆಕ್ಸ್ಟ್ ಅಂದರೆ ಮುಂಬರುವಂಥ ಒಂದು 2025ರಲ್ಲಿ ನಡೆಯುವಂಥ ಒಂದು ವಸತಿ ಶಾಲೆಗಳ ಒಂದು ಪ್ರವೇಶ ಪರೀಕ್ಷೆಗೆ ತಾವೇನಾದ್ರು ಅರ್ಜಿ ಸಲ್ಲಿಸಬೇಕು ಅಂದ್ಕೊಂಡ್ರೆ ಇನ್ನು ಯಾವ ಥರ ಒಂದು ಅಭ್ಯಾಸನ ಮಾಡಬೇಕು ಅಥವಾ ಯಾವ ಥರ ಸಿಲೆಬಸ್ ಇರುತ್ತೆ, ಅಂದರೆ ಒಂದು ವೇಳೆ ನೀವು ಮುರಾರ್ಜಿ ಸೆಲೆಕ್ಷನ್ ಆದರೆ ನಿಮ್ಗೆ ಯಾವ ಥರ ಒಂದು ಫೆಸಿಲಿಟಿಗಳು ಸಿಗ್ತವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಈ ಒಂದು ಮಾಹಿತಿ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಆಯ್ಕೆ ಪ್ರಕ್ರಿಯೆ ನೋಡೋದಾದರೆ ಪ್ರವೇಶ ಪರೀಕ್ಷೆ ನಡೆಸಿ ಮೆರಿಟ್ ಆಧಾರದ ಮೇಲೆ ಮೀಸಲಾತಿ ಅನ್ವಯ ಕೌನ್ಸಿಲಿಂಗ್ ನಡೆಸಿ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಉದಾಹರಣೆಗೆ ಅವು ಕ್ಯಾಟಗರಿ ವೈಸ್ ಇರ್ತವೆ, SC, ST, OBC ಈ ಥರ ಒಂದು ಕ್ಯಾಟಗರಿ ವೈಸು ನೀವು ತೊಗೊಂಡಂಥ ಒಂದು ಅಂಕಗಳ ಆಧಾರದ ಮೇಲೆ ಹೈಯೆಸ್ಟ್ ಅಂಕಗಳನ್ನು ನೋಡಿ ನೀವು ಅದನ್ನು ಆಯ್ಕೆ ಮಾಡಿಕೊಳ್ಳುವಂಥ ಒಂದು ಪ್ರಕ್ರಿಯೆ ಇರ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ತಾವೇನಾದರೂ ಈಗಿಂದನೇ ಪರೀಕ್ಷೆಗೆ ತಯಾರಿ ಪ್ರಿಪರೇಷನ್ ಮಾಡಿಕೊಂಡ್ರೆ ನೀವು ಅತ್ಯುತ್ತಮ ಅಂಕಗಳನ್ನು ಪಡ್ಕೋಬೋದು. ಹಾಗಾಗಿ ನಾವು ಡೈಲಿ ಪ್ರತಿದಿನವೂ ಸಹ 7:30 ಸಾಯಂಕಾಲ 7:30ಕ್ಕೆ ನಾವು ಲೈವ್ ಕ್ಲಾಸಸ್ಗಳನ್ನು ಮಾಡ್ತೀವಿ. ಆ ಕ್ಲಾಸಸ್ಗಳು ನೀವು ನೇರವಾಗಿ ವೀಕ್ಷಣೆ ಮಾಡಬೇಕು ಅಂತಂತಂದರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಆಯ್ಕೆ ಪ್ರಕ್ರಿಯೆ ಈ ಥರ ಇರುವಂಥದ್ದು. ನೆಕ್ಸ್ಟ್ ನೋಡೋದಾದರೆ ಸೌಲಭ್ಯಗಳು, ಏನೇನು ಸೌಲಭ್ಯಗಳು ಸಿಗ್ತವೆ, ಏನು ನಿಮಗೆ ಲಾಭಗಳಾಗ್ತವೆ ಈ ಒಂದು ಮುರಾರ್ಜಿ ಶಾಲೆಗೆ ಆಯ್ಕೆ ಆದರೆ ಅಂತಂತಂದರೆ, 6ರಿಂದ 10ನೇ ತರಗತಿಯವರೆಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಉಚಿತ ಊಟ, ವಸತಿ, ಸಮವಸ್ತ್ರ, ಪಠ್ಯಪುಸ್ತಕ ಹಾಗೂ ಇನ್ನಿತರೆ ಸಾಮಗ್ರಿಗಳೊಂದಿಗೆ ಗುಣಾತ್ಮಕ ಶಿಕ್ಷಣ ಪಡೆಯಬಹುದು. ಅಂದರೆ ಈಗ 6ರಿಂದ 10 ಇತ್ತು, ನೆಕ್ಸ್ಟ್ ಈಗ 6ರಿಂದ 12 ಆಗಿದೆ. ಸೊ ನೀವು ಅಲ್ಲಿಯವರೆಗೂ ಒಂದು ವಸತಿ ಸಹಿತ ಒಂದು ಈ ಥರ ಒಂದು ವ್ಯವಸ್ಥೆಯನ್ನು ನೀವು ಅಂದರೆ ಈ ಥರ ಒಂದು ಸೌಲಭ್ಯವನ್ನು ಪಡೆಯುವಂಥದ್ದು. ನೆಕ್ಸ್ಟ್ ನೋಡೋದಾದರೆ ಲಿಖಿತ ಪರೀಕ್ಷೆಗೆ ಸಂಬಂಧಿಸಿದಂಥ ಒಂದು ಹೆಚ್ಚಿನ ಮಾಹಿತಿ. ನೀವೇನಾದರೂ ಈ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳು ಗಳಿಸಬೇಕಂದ್ರೆ ಯಾವೆಲ್ಲ ವಿಷಯಗಳನ್ನು ಓದಬೇಕು, ಹಾಗೆ ಯಾವ್ಯಾವ ವಿಷಯಗಳಿಗೆ ಎಷ್ಟೆಷ್ಟು ಅಂಕಗಳನ್ನು ಕೇಳ್ತಾರೆ, ಯಾವ್ಯಾವ ವಿಷಯನ ಹೆಚ್ಚಾಗಿ ನೀವು ಜಾಸ್ತಿ ಓದಬೇಕು ಅನ್ನೋದನ್ನು ಈಗ ನೆಕ್ಸ್ಟ್ ತಿಳಿಸ್ತೇನೆ ನೋಡಿ. ಪಠ್ಯಕ್ರಮ ಇದು ಇಂಪಾರ್ಟೆಂಟ್, ಯಾಕಂದರೆ ನಾವು ಯಾವುದೇ ಒಂದು ಎಕ್ಸಾಮನ್ನು ಬರೀಬೇಕು ಅಂತಂತಂದ್ರೆ ನಾವು ವಿಷಯ ವಸ್ತು ಅಂದರೆ ಪಠ್ಯಕ್ರಮ ನಮಗೆ ಗೊತ್ತಿರಬೇಕು, ಯಾವ ಸಿಲೆಬಸ್ಸನ್ನು ಓದಬೇಕು, ಯಾವ ಥರ ಕ್ವಶನ್ಸ್ಗಳನ್ನು ಕೇಳ್ತಾರೆ ಅನ್ನೋದು ನಮ್ಗೆ ಗೊತ್ತಿರಬೇಕು. ಇನ್ನು ನಿಮ್ಗೆ ನೋಡೋದಾದ್ರೆ ವಿಷಯಗಳಂದ್ರೆ ಕನ್ನಡ 20 ಪ್ರಶ್ನೆಗಳಿರ್ತವೆ, 20 ಅಂಕಗಳಂದ್ರೆ ಒಂದು ಪ್ರಶ್ನೆಗೆ ಒಂದು ಅಂಕ. ನಿಮ್ಗೆ ಈಗಾಗಲೇ ಗೊತ್ತಿದೆ OMR sheet ಇರ್ತದೆ. OMR sheet ಮೂಲಕ ನೀವು ಅದನ್ನು ಟಿಕ್ ಮಾಡುವಂಥದ್ದು. ಅದನ್ನು OMR ಶೀಟನ್ನು ತುಂಬುವಂಥ ವಿಧಾನವನ್ನು ನಾನು ಹಿಂದಿನ ವೀಡಿಯೋಸ್ಗಳಲ್ಲಿ ತಿಳಿಸಿದ್ದೀನಿ. ಆ ವೀಡಿಯೋನ ಯಾರು ನೋಡಿಲ್ಲ ಒಮ್ಮೆ ನೋಡ್ಕೊಳ್ಳಿ. ಈ ಕನ್ನಡ 20 ಪ್ರಶ್ನೆ 20 ಅಂಕ. ನೆಕ್ಸ್ಟ್ ನೋಡ್ರಿ ಇಂಗ್ಲೀಷ್ 20 ಪ್ರಶ್ನೆ 20 ಅಂಕ, ಗಣಿತ 20 ಪ್ರಶ್ನೆ 20 ಅಂಕ, ವಿಜ್ಞಾನ 20 ಪ್ರಶ್ನೆ 20 ಅಂಕ. ನೆಕ್ಸ್ಟ್ ಸಮಾಜ ವಿಜ್ಞಾನ 20 ಪ್ರಶ್ನೆಗಳಿರುವಂಥದ್ದು, ಹಾಗೆ ಅದಕ್ಕೆ 20 ಅಂಕ. ಟೋಟಲ್ ಆಗಿ ನಿಮ್ಗೆ ನೋಡೋದಾದರೆ ಒಟ್ಟು 100 ಪ್ರಶ್ನೆಗಳು 100 ಅಂಕ. ಅಂದರೆ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ಅಂಕಗಳು. ಅವು ನಾಲ್ಕು ಬಹು ಆಯ್ಕೆಯ ಮಾದರಿ ಪ್ರಶ್ನೆ, ಮಲ್ಟಿಪಲ್ ಚಾಯ್ಸಸ್ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಅಂದರೆ ಒಂದು ಪ್ರಶ್ನೆನ ಕೇಳ್ತಾರೆ, ಅದಕ್ಕೆ ನಾಲ್ಕು ಆಪ್ಷನ್ಸ್ಗಳನ್ನು ಕೊಡ್ತಾರೆ. ನಿಮ್ಮ ABCD ಅಂತ ಕೊಡ್ತಾರೆ. ನಿಮ್ಮ ಆಯ್ಕೆ ಯಾವುದು ಅಂತೇಳಿ ನೀವು ಅಲ್ಲಿ OMR ಶೀಟಲ್ಲಿ ಫಿಲಪ್ ಮಾಡುವಂಥದ್ದು. ನೆಕ್ಸ್ಟ್ ನೋಡೋದಾದರೆ ಇತರೆ ಪ್ರಮುಖ ಅಂಶಗಳಂದರೆ 100 ಅಂಕದ 100 ಪ್ರಶ್ನೆಗಳಿಗೆ ಉತ್ತರಿಸಲು 120 ನಿಮಿಷ ಸಮಯಾವಕಾಶ ಇರ್ತದೆ. ಅಂದರೆ 2 ಗಂಟೆ ನಿಮಗೆ ಒಂದು 100 ಮಾರ್ಕ್ಸಿನ ಪೇಪರ್ ಬರಲಿಕ್ಕೆ 2 ತಾಸು ಕೊಡುವಂಥದ್ದು. ನೆಕ್ಸ್ಟ್ ನೋಡಿರಿ, ಪ್ರವೇಶ ಪರೀಕ್ಷೆ ಪ್ರಶ್ನೆ ಪತ್ರಿಕೆ 100 ಅಂಕದ ಬಹು ಆಯ್ಕೆಯ ಮಾದರಿಯಾಗಿರ್ತದೆ. ನಾನು ಈಗಾಗಲೇ ಹೇಳಿದಾಗೆ ಅದು ಮಲ್ಟಿಪಲ್ ಚಾಯ್ಸ್, ಅಂದರೆ ಒಂದು ಪ್ರಶ್ನೆಗೆ 4 ABCD ಅಂತ ಒಂದು 4 ಆಯ್ಕೆಗಳನ್ನು ಕೊಡ್ತಾರೆ. ಅಲ್ಲಿ ನೀವು ಚಾಯ್ಸ್ ಮಾಡಿ ನೀವು ಬರೆಯುವಂಥದ್ದು. ನೆಕ್ಸ್ಟ್ ನೋಡೋದಾದರೆ ಪ್ರಶ್ನೆ ಪತ್ರಿಕೆಯು ಕನ್ನಡ ಹಾಗೂ ಇಂಗ್ಲೀಷ್ ಎರಡೂ ಭಾಷೆಯಲ್ಲಿ ಇರ್ತದೆ. 90% ಪ್ರಶ್ನೆಗಳು 4 ಮತ್ತು 5ನೇ ತರಗತಿಯ ಪಠ್ಯಾಧಾರಿತವಾಗಿರ್ತವೆ. ಅಂದರೆ ನೀವೇನು 4ನೇ ಮತ್ತು 5ನೇ ಏನು ಕಲಿತಾ ಇರ್ತೀರ, ಅಂದರೆ ಏನು ಕಲ್ತು ಬಂದಿರ್ತೀರ ಅಥವಾ ಕಲಿತಾ ಇರ್ತೀರಿ, ಅಲ್ಲಿರುವಂಥ ಒಂದು ಸಿಲೆಬಸ್ ಅಂದರೆ ಅಲ್ಲಿರುವಂಥ ಒಂದು ಪಾಠಗಳ ಮೇಲೆ ಸಾಕಷ್ಟು ಕ್ವಶನ್ಸ್ಗಳನ್ನು ಹಾಕ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಶಾಲೆಯಲ್ಲಿ ಕಲೆಕ್ಟ್ ಮಾಡಿದಂಥ ಒಂದು ನೋಟ್ಸ್ಗಳನ್ನು, ಪುಸ್ತಕಗಳನ್ನು ನೀವು ಸರಿಯಾಗಿ ಕಾದಿಟ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಈ ಥರ ಒಂದು ಎಕ್ಸಾಮ್ಗಳಿಗೆ ತುಂಬ ಹೆಲ್ಪ್ ಆಗ್ತವೆ. ನೆಕ್ಸ್ಟ್ ನೋಡೋದಾದರೆ 5ನೇ ತರಗತಿಯ ಇಂಗ್ಲೀಷ್ ಮಾಧ್ಯಮದ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡವನ್ನು ಅಭ್ಯಾಸ ಮಾಡಬೇಕು. ಹಾಗೆ ನವೋದಯ, ಆದರ್ಶ, ಮುರಾರ್ಜಿ, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಪೂರ್ವ ತಯಾರಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ತಾವೇನಾದರೂ ನೋಟ್ಸ್ಗಳು ಬೇಕಂದರೆ, ಹಾಗೆ ಮಾಡೆಲ್ ಕ್ವಶನ್ಸ್ ಪೇಪರ್ಗಳು ಬೇಕಂದರೆ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೊಡಲಾಗಿದೆ, ಅಲ್ಲಿ ಹೋಗಿ ನಮ್ಮ ಚಾನಲ್ಗೆ ಜಾಯಿನ್ ಆಗ್ಬೋದು. ಹಾಗಾಗಿ ಈಗಿನ ನಾವು ಫ್ರೀ ಕೋಚಿಂಗ್ ಕ್ಲಾಸ್ಗಳು ಸ್ಟಾರ್ಟ್ ಆಗಿದ್ದಾವೆ. ಸೊ ಯಾರಾದರೂ ಆಸಕ್ತ ವಿದ್ಯಾರ್ಥಿಗಳು ಕೋಚಿಂಗ್ ಏನಾದ್ರು ತಮಗೇನಾದ್ರು ಬೇಕು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪ್ರತಿದಿನ ಸಾಯಂಕಾಲ 7:30ರಿಂದ 8 ಗಂಟೆ ತನಕ ನಿಮಗೆ ಡೈಲಿ ಕ್ಲಾಸಸ್ಗಳಿರ್ತವೆ. ಆ ಕ್ಲಾಸಸ್ಸನ್ನು ನೀವು ಅಟೆಂಡ್ ಮಾಡ್ಬೋದು. ಸೊ ಕೊನೆಯದಾಗಿ ನಹಿ ಜ್ಞಾನೇನ ಸದೃಶಂ ಅಂದರೆ ಜ್ಞಾನಕ್ಕಿಂತ ಮಿಗಿಲಾದದ್ದು ಯಾವುದಿಲ್ಲ. ತಾವು ಅಂಥ ಜ್ಞಾನವನ್ನು ಯಾವ ಒಂದು ಆನ್ಲೈನ್ ಮುಖಾಂತರ ಅಥವಾ ಶಾಲೆಗಳಲ್ಲಿ ಎಲ್ಲಿ ಬೇಕಾದ್ರೂ ಪಡಿಬೋದು. ಒಟ್ಟು ನಮ್ಮ ಒಂದು ಜ್ಞಾನವು ನಮಗೆ ಇಂಪಾರ್ಟೆಂಟ್ ಅಂತಂತ ಹೇಳ್ತಾ ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಹೊಸ ಹೊಸ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ.